ಹಾಯ್ ಫ್ರೆಂಡ್ಸ್, ಇವತ್ತು ನೋಡ್ತಿರೋದು Agriculture Life YouTube channel. Agriculture Life YouTube channel subscribe ಮಾಡಿರಿ, ಬೆಲ್ ಐಕನ್ ಪ್ರೆಸ್ ಮಾಡಿರಿ. ಹಾಗೇನೆ ಯಾವುದಾದ್ರೂ ಹೊಸ ವಿಡಿಯೋ ಬಿಟ್ಟನಂದರೆ ನಿಮಗೆ ನೋಟಿಫಿಕೇಷನ್ ಮುಖಾಂತರ ಬರುತ್ತೆ. ಹಾಗೆ ಇವತ್ತು ನೋಡ್ತಿರ್ಬೋದು, ಎಲ್ಲ ಕಡೆ ಮಳೆ ಬರ್ತಿದೆ. ಮಳೆ ಬರ್ತಾ ಇದೆ ಅಂದರೆ ಹತ್ತಿ ಬೀಜ ತರೋಕ್ಕೆ ಎಲ್ಲ ರೈತರು ಆ ಮುಂಗಡವಾಗಿ ತಂದಿಟ್ಕೊಂಡಿದ್ದಾರೆ. ಸುಗ್ರೀವ್ ಆಗಿರ್ಬೋದು, ರಾಶಿ ಮ್ಯಾಜಿಕ, U S Agri seven zero six seven, ಹಲವಾರು ನಾನಾ ರೀತಿಯ ಬಿ ಟಿ ತಳಿ ಹತ್ತಿ ಬೀಜಗಳನ್ನು ತಂದಿದ್ದಾರೆ. ಮತ್ತು ಮಂತ್ರಾಲಯದ ಕಡೆಗೆ ಹೋಗಿ ಆಂಧ್ರ ಬಿ ಟಿ ತಳಿಗಳನ್ನು ತಂದಿದ್ದಾರೆ ರೈತರು. ಮತ್ತು ಇನ್ನೊಂದಿಷ್ಟಾಗಿ ಏನೋ ಹೇಳ್ಬೇಕಂದ್ರೆ, ಮಳೆ ಜಾಸ್ತಿ ಬರ್ತಾಯಿದೆ ನಮ್ಮ ಕಡೆ. ಸಾಲ ಹಾಕಿಟ್ಟಿವ್ರಿ, ಒಳಗೆ ಉರ್ಸೀವ್ರಿ ಒಂದು ದಿವ್ಸ. ಉರ್ಸ್ಲಕ್ಕೇನು ಯಾವ ಭೂಮಿಯ ಈಗ ನೀವು ಸುಗ್ರೀವ್ ಏ ಕುಂಟಲ್ಕ ಇಪ್ಪತ್ತು ಬರ್ತದೆ, ಹದಿನೈದು ಬರ್ತದೆ ಅಂತ ತರ್ತಾರೆ. ತಂದ್ಮ್ಯಾಕೆ ಏನು ಮಾಡ್ತಾರೆ, ಅವು ಒಂದು ಭೂಮಿಗೆ ಬರಲ್ರಿ, ಒಂದು ಭೂಮಿಗೆ ಬರ್ತದೆ. ಗರ್ಚ್ ಭೂಮಿಗೆ ಕರೆ ಸ್ವಲ್ಪ ಹೆಚ್ಚಿಗೆ ತಳಿ ಬತ್ತಂದ್ರೆ ಮತ್ತಲ್ರಿ, ಕಪ್ಪು ಭೂಮಿಗೆ ಜಾಸ್ತಿ ಬರ್ತದೆ, ಗಚ್ಚ ಭೂಮಿಗೆ ಕಮ್ಮಿ ಬರ್ತಾವೆ. ಅಂದ್ರೆ ಈಗ ನಾವೇನು ಮಾಡ್ಬೇಕು, ನಮ್ಮ ಹೊಲ್ದಲ್ಲಿ ಬೆಳೆದು ನೋಡ್ಬೇಕು. ಅಂದ್ರೆ ಮಣ್ಣು ಲ್ಯಾಬ್ರೇಟ್ರಿ ಟೆಸ್ಟ್ ಮಾಡ್ಬೇಕು. ಮಣ್ಣು ಟೆಸ್ಟ್ ಮಾಡಿ ಎಲ್ಲ ರೀತಿಯ ಹೊಲಗಳನ್ನು ಟೆಸ್ಟ್ ಮಾಡಬಾರ್ದು. ಒಂದು ಥರ ಹೆಂಗೆ ಒಂದು ಹೊಲ್ದಾಗ ಚೆಕ್ ಮಾಡ್ಬೇಕು. ನೀರಾವರಿ ಇತ್ತಂದ್ರೆ ಆ ಹೊಲಗಳಿಗೆ ಚೆಕ್ ಮಾಡ್ಕೋಬೇಕು. ಚೆಕ್ ಮಾಡ್ಕೊಂಡು ನಾವು ಮಾಡ್ಕೊಂಡೆ ಗೊತ್ತಾಗ್ತದೆ. ಈಗ ನಮಗೆ ನಾವು ವರ್ಷ ಮಾಡ್ಕೊತ ಬರ್ತೀವಿ ರೀ ರಾಶಿ ಮ್ಯಾಜಿಕ್ ಅಂತ ಬಿ ಟಿ ತಳಿ ಹತ್ತಿ R C H three eighty six B G double ಅಂತ ರೀ. ಇದು ವರ್ಷ ಏನು ಮಾಡ್ಕೊತ ಬಂದ್ವಿ. ಏನಿಲ್ಲ ಅಂದ್ರೂ ಒಂದು ಎಕರೆ ನಾ ಇದು ರೀ, ನಾಲ್ಕು ಎಕರೆಗೆ ಹತ್ತು ಪ್ಯಾಕೆಟ್ ಹೋಗ್ತಾವೆ ರೀ. ನಾಲ್ಕು ಎಕರೆಗೆ ಹತ್ತು ಪ್ಯಾಕೆಟ್ ಅಂದ್ರೆ ಇದು ನಾಲ್ಕು ಎಕರೆಗೆ ಅಂದ್ರೆ ಎಕರೆಗೆ ಹದಿನೈದರ ಲೆಕ್ಕ ಕೊಡ್ತಾರೆ. ಎಕರೆಗೆ ಹದಿನೈದು ಅಂದ್ರೆ ಅರವತ್ತು ಕ್ವಿಂಟಲ್ ಬೇಕಾದಂಗೆ ಬರ್ತಾರೆ. ಇಷ್ಟು ಇಷ್ಟ ನೋಡ್ರಲ್ಲ. ಒಂದು ಕಟ್ ಮಾಡೋದು ಇಷ್ಟು ಬರ್ತದೆ ರೀ. ಈಗ ನಾವು ಮಾಡ್ಕೋಬೇಕಂದ್ರೆ ಈ ಫಸ್ಟಿಗೆ ಈ ಅಂದ್ರೆ ಈಗ ಆರ್ ಆರ್ ರಾಶಿ ಮ್ಯಾಜಿಕ್ ಒಂದು ಪ್ಯಾಕೆಟ್ ಅದ ನೋಡ್ರಿ. ಇಲ್ಲಿ ಊರಿಗೆ ತೋರಿಸ್ಬೋದು, ತೋರಿಸ್ಬರ ಇಲ್ಲ ನಾಟ್ಲಾಕತ್ತಾರ ಒಳಗೆ ಸಾಲಿ ಹಿಡ್ದು ನಾಟ್ಲಾಕತ್ತರಿ. ಅಂದ್ರೆ ಕಾಣಲ್ರಿ ನಾ ಹರಿದ ಶಿಲೆ. ಅಂದ್ರೆ ಈಗ ನಾವು ಈಗ ಎಷ್ಟು ವರ್ಷ, ಈಗ ಒಂದು ಹದಿನೈದು ದಿನ ತನಕ ಮುಂಚೆ ಹಾಕೊಂಡು ಇಟ್ಕೊಂತಿದ್ದೇವ್ರಿ ನಾವು. ನಮ್ಮ ಊರಾಗ ವಾರ ಹಿಡ್ದೇವ್ರಿ, ಅದ್ರ ಸಲ್ಯಾಗ ಹದಿನೈದು ದಿನ ಮುಂಚೆ ಹಾಕೊಂಡು ಇಟ್ಕೊಂತಿದ್ದೇವೆ. ಆಮೇಲೆ ಊರ್ಬೇಕಂತ್ರಿ. ಈಗ ನಾಟ್ಲಾಕತ್ತರಿ. ರಾಶಿ ಮ್ಯೂಜಿಕ್ ಹೆಂಗಂದ್ರೆ ಯಾವುದೇ ರೀತಿಯ ಫಸ್ಟಿಗೆ ಅವರು ಜಾಸ್ತಿ ರೋಗ ಬರಲ್ರಿ ಇದಕ್ಕೆ. ಎಲ್ಲ ರೀತಿಯ ಬೀಜೋಪಚಾರ ಮಾಡಿರ್ತಾರೆ ಇದಕ್ಕೆ. ಅಂದ್ರೆ ನಾವು ಫಸ್ಟಿಗೆ ಬೀಜ ತೊಲಕ್ಕೆ ಹೋದೆ ಅಂತೇಳಿ, ಈಗ ಇವು ಬೇರೆ ಪ್ಯಾಕಿಂಗ್ ಬೀಜ ಬಂದವ್ರಿ, ಅವು ಸಿಗ ಅವು ಏನು ಮಾಡ್ತಾರೆ ರೀ, ಅವು ತಂದು ಮಾರ್ತಾರೆ. ಗೌರ್ಮೆಂಟ್ ಅಪ್ರೂವ್ಡ್ ಪಡೆದಿರ್ಬೇಕು ರೀ, ಗೌರ್ಮೆಂಟ್ ಕಡ್ಲಿಂದ ಅಪ್ರೂವ್ಡ್ ಆಗಿರ್ಬೇಕು ಬೀಜ. ಅಂದ್ರೆ ಸಿಲ್ ಇರ್ತಾವೆ ರೀ ಇಲ್ಲಿ, ಈ ಕಡೆ ಸೈಡ್ ಒಂದು, ಈ ಕಡೆ ಸೈಡ್ ಒಂದು ಸಿಲ್ ಕೊಟ್ಟಿರ್ತಾನೆ ರೀ. ಮತ್ತು ರೀ ಈ ಸಿಕ್ಕ ಇರ್ಬೇಕು ರೀ, ಸ್ಕ್ಯಾನ್ ಮಾಡ್ಬೇಕು. ಸ್ಕ್ಯಾನ್ ಮಾಡಿದ್ರೆ ಇದು ಪ್ಯಾಕೆಟ್ ಅದೆಲ್ಲ ಬರ್ತಾರೆ ಇದ್ರ ಚಿತ್ರ ಪೂರಾ ಸ್ಕ್ಯಾನ್ ಮಾಡ್ದೆ ಅಂದ್ರೆ. ಇದ್ರೊಳಗೆ ಒಂದು ಸಣ್ಣದು ಮ್ಯಾನ್ವಲ್ ಕೊಟ್ಟಿರ್ತಾರೆ, ಅದ್ರೊಳಗೆ ಏನೇನು ಬರ್ದಿರ್ತಾರೆ ನೋಡೋಣ ಬರ್ರಿ ಅಲ್ಲೋಗಿ.
ಈಗ ಇದು ಮ್ಯಾನ್ಯುವಲ್ ರೀ, ಇದು ಸಣ್ಣದು. ಇದು ಹೆಂಗೆ ಮಾಡ್ಬೇಕು, ಇದು ಎಷ್ಟು ರೀತಿಯಿಂದ ಇದು ಎಲ್ಲ ಇದ್ರಾಗ ಇದ್ದಿರ್ತದೆ. ಇದು ಇದು ಬೆಳೆದ್ರಲಿಂತ ಪೂರಾ ಬಿಡ್ಸೋತನ ಏನೇನಂತ ಇದ್ರಾಗ ಕೊಟ್ಟಿರ್ತಾರೆ. ಎಲ್ಲ ಭಾಷೆಯಿಂದ ಕೊಟ್ಟಿರ್ತಾರೆ. ತೆಲುಗು, ತಮಿಳು ಮತ್ತು ಇಂಗ್ಲೀಷ, ಕನ್ನಡ ಕೊಟ್ಟಿರ್ತಾರೆ. ಇಂಗ್ಲೀಷ ಇದಕ್ಕೆ ಎಷ್ಟು ಎಷ್ಟು ಪ್ರಮಾಣದಲ್ಲಿ ಯೂರಿಯಾ ಹಾಕಬೇಕು, ಎಷ್ಟು ಪ್ರಮಾಣದಲ್ಲಿ ಡಿ ಎ ಪಿ ಹಾಕಬೇಕು, ಮತ್ತು ಯಾವ ರೀತಿ ಕೊಡಬೇಕು, ಮತ್ತು ಹ್ಯಾಂಗೆ ಬಿತ್ತನೆ ಮಾಡ್ಬೇಕು, ಸಾಲಾಗಿ ಬಿತ್ತನೆ ಮಾಡ್ಬೇಕೇನು, ಬೋದಾಗಿ ಬಿತ್ತನೆ ಮಾಡ್ಬೇಕೇನು, ಒಣ ಬೇಸಾಯ ಇದ್ದಲ್ಲಿ ಹ್ಯಾಂಗೆ ಬಿತ್ತನೆ ಮಾಡಬೇಕು, ಹಸ್ ಹತ್ತಿಗಾಗಿ ಬೇಸಾಯ ಪದ್ಧತಿ, ರಾಶಿ magic R C H three eighty six B T ಪ್ರತಿಯೊಂದನ್ನು ಕೊಟ್ಟಿರ್ತಾರೆ. ಈಗ ನಾವು ತರ್ತೀವಿ ರೀ, ಪಟ ಪಟ ಪ್ಯಾಕೆಟ್ ಏನು ಮಾಡ್ತೀವಿ ರೀ, ಹರಿತಾರೆ, ಊರು ಬಿಡ್ಕೆ ಏನು ಮಾಡಿಬಿಡ್ತಾರೆ, ಇಂಥವೆಲ್ಲ ಪ್ಯಾಕೆಟ್ ಒಕ್ಕಟ್ಟಿ ಬಿಡ್ತಾರೆ. ಅವೇನು ಚೀಟಿಗಳು ಸಣ್ಣ ಹುಡುಗರು ತೊಗೊಂಡ್ಕೆ ಆಡ್ತಾವೆ ರೀ ಚೀಟಿಗಳು ಅನ್ನೋದಲ್ಲ. ಇದಕ್ಕಲ್ರಿ ಯಾ ಎಲ್ಲಿಗೆ ಯಾವ ರೋಗ ಬತ್ತಂದ್ರೆ ಯಾವ್ದು ಹೊಡಿಬೇಕು, ಹೆಂಗೆ ಮಾಡ್ಬೇಕು ಎಲ್ಲ ಕೊಟ್ಟಿರ್ತಾನೆ ಪ್ರತಿಯೊಂದು ಇದ್ರಲ್ಲಿ ರೀ. ಅಂದ್ರೆ ಸಾಲಿನಿಂದ ಸಾಲಿಗೆ ಅಂತರ ಮೂರರಿಂದ ನಾಲ್ಕು ಫೀಟ್ ರೀ, ಮೂರರಿಂದ ನಾಲ್ಕು ರೀ, ನಾಲ್ಕರಿಂದ ಎರಡು ರೀ, ಮೂರರಿಂದ ಎರಡು ರೀ. ಅಂದ್ರೆ ಮೂರು ಫೀಟ್ಲಿಂದ ಹಿಂಗೆ ಅಡಲ್ ಎರಡು ಫೀಟ್ ರೀ ಮಾಡ್ಬೇಕಂತ ಕೊಟ್ಟಾರ ಇದ್ರಾಗ ಎಲ್ಲ ರೀತಿಯಾಗಿ. ಪೋಷಕಾಂಶಗಳ ಮೇಲು ಗೊಬ್ಬರವಾಗಿ ಸಿಂಪರಣೆ ಅಂದ್ರೆ ಹಂಡ್ರೆಡ್ ಗ್ರಾಮ್ ಯೂರಿಯಾ ಒಂದು ಒಂದು ಲೀಟ್ರ್ ನೀ ಇದು ಇಪ್ಪತ್ತೈದು ಲೀಟ್ರಿಗೆ ಹಂಡ್ರೆಡ್ ಗ್ರಾಮ್ ಯೂರಿಯಾ ಯೂರಿಯಾ ಮೇಲ್ಗೊಬ್ಬರ ಬರ್ತದೆ ರೀ, ಅದು ಸಿಂಪಡಣೆ ಮಾಡ್ಬೇಕು. ಬೋರಾನ್ ಬೋರಾನ್ ಸಿಂಪಡಣೆ ಮಾಡ್ಬೇಕು ರೀ. ಬಿತ್ತನೆ ವೇಳೆ ಮೂಲ ಗೊಬ್ಬರವಾಗಿ ಪೊಟ್ಯಾಶ್, ರ ಸಾರಜನಕ ಮೂವತ್ತು ಪರ್ಸೆಂಟ, ರಂಜಕ ಮೂವತ್ತು ಪರ್ಸೆಂಟ, ಪೊಟ್ಯಾಶ್ ಮೂವತ್ತು ಪರ್ಸೆಂಟ್ ಪೂರ್ತಿಯಾಗಿ ಎಲ್ಲಷ್ಟು ಕೊಟ್ಟಿರ್ತಾರೆ ಇದ್ರಾಗ. ನಾನು ಏನು ಹೇಳಕತ್ತೀನಿ ಅಂದರೆ ಒಂದೊಂದು ಭೂಮಿಗೆ ಒಂದೊಂದು ಬೀಜವಾಗಿ ಕನ್ವರ್ಟ್ ಆಗ್ತಾರೆ. ಒಂದೊಂದು ಭೂಮಿಗೆ ಅಂದರೆ ಒಂದು ಕಪ್ಪು ಭೂಮಿಗೆ ಒಂದು ಆಯಿ ಬರಲ್ಲ ರೀ, ಒಂದು ಕಪ್ಪು ಭೂಮಿಗೆ ಸುಗ್ರಿ ಇರುತ್ತೆ, ಒಂದು ಮತ್ತು ಗರ್ಚು ಭೂಮಿಗೆ ಒಂದೊಂದಕ್ಕೆ ಇವೇ ಸಗರಿ ಆಗಿ ಬರ್ತದೆ, ಒಂದೊಂದು ರಾಶಿ ಮ್ಯಾಜಿಕ್ ಆಗಿ ಬರಲ್ಲ ರೀ. ಹಿಂಗಾಗಿ ಹತ್ತಿದು ಹ್ಯಾಂಗೆ ಅಂದ್ರೆ ರೀ, ಒಂದು ರೀತಿ ಕರೆಕ್ಟಾಗಿ ಮೊಸರು ಹ್ಯಾಂಗಿರುತ್ತೆ ಅದೇ ಸೇಮೆ ಬರುತ್ತೆ ರೀ, ಒಟ್ಟು ಇದಾಗಲ್ಲ ರೀ. ಅಂದ್ರೆ ಪೂರ್ತಿ ವೈ ಬೆಳ್ಳಗಿರ್ತದೆ ರೀ ಹತ್ತಿ, ಸೇಮ್ ಒಟ್ಟು ಪಳಕಾಗಲ್ಲ, ಏನಾಗಲ್ಲ, ನೀರು ನಿಂತ್ರೂ ಏನಾಗಲ್ಲ ರೀ, ಕಾಯಿ ಕೊಳೆಯಲ್ಲ ಜಾಸ್ತಿ. ಇದಕ್ಕಲ್ರಿ ಹೋದ ವರ್ಷ ಮಾಡಿ ಹೋದ ವರ್ಷ ನಂಬಲ್ಲಿ ಎಂಬತ್ತರ್ಲಿಂದ ಒಂದು ನೂರ ಇಪ್ಪತ್ತು ಕಾಯಿ ಇದ್ದವು ರೀ. ಅಂದ್ರೂ ಏನು ಬೇಷ್ ಇಷ್ಟಿಷ್ಟು ದಪ್ಪ ರೀ, ಎರಡು ಇಂಚ್ ಕಾಯಿ ಇತ್ತು ರೀ, ಎರಡು ಎರಡೂವರೆ ಮೂರು ಇಂಚ್ ತನಕ ಕಾಯಿ ಐತ್ರಿ. ಅಂದ್ರೆ ಏನು ಹತ್ತಿ ಏನಾಗಿಲ್ಲ, ಲಾಸ್ ಆಗಿಲ್ಲ. ಹೋದ ವರ್ಷ ಇದು ಅರವತ್ತೆರಡು ಕ್ವಿಂಟಲ್ ಆಗ್ಯದ ನೋಡ್ರಿ ಇಷ್ಟು ಹೊಲ. ಈ ವರ್ಷ ಎಷ್ಟಾಯ್ತು ನೋಡೋಣ ಬರ್ರಿ, ನೋಡ್ತೀರಾ. ಈ ವರ್ಷ ಈಗ ಆರು ಪ್ಯಾಕೆಟ್ ಹೋಗ್ಯಾರ, ನಾಲ್ಕು ಪ್ಯಾಕೆಟ್ ಊರ್ಲಾಗ ಊರ್ಸ್ತಾರೆ, ಆ ಕಡೆ ಊರ್ಲಾಗ ಹೊಂಟಾರ್ರಿ. ಹತ್ತಿಗೆ ವಿಡಿಯೋ ಮುಗಿಸೋಣ. ಹಾಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಮತ್ತೆ. ಹಾಗೆ Agriculture life YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಐಕನ್ ಪ್ರೆಸ್ ಮಾಡಿರಿ. ನಿಮಗೆ ಹಾಗೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಕೂಡ ಮಾಡಿ.